ಶಿಕ್ಷಕರು ಶಿಕ್ಷಣ ಕೊಡುವ ಶಿಕ್ಷಣ ಸಂಸ್ಥೆಗಳ ಪಾತ್ರ ಸ್ಮರಣೀಯ. ಎಡಿಸಿ ಜವರೇಗೌಡ. ಸಂತ ಜೋಸೆಫ್ ಶಿಕ್ಷಣ ಸಂಸ್ಥೆಯ ಶಾಲಾ ವಾರ್ಷಿಕೋತ್ಸವ ಪ್ರೇಕ್ಷಕರನ್ನ ರಂಜಿಸಿದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ. ಎಸ್ ಚಾಮರಾಜನಗರದಲ್ಲಿ ಶಿಕ್ಷಕರು ಶಿಕ್ಷಣ ಕೊಡುವ ಶಿಕ್ಷಣ ಸಂಸ್ಥೆಗಳು ಪಾತ್ರ ಸ್ಮರಣೀಯ ಎಂದು ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಹೇಳಿದ್ದಾರೆ. ನಗರದ ಬಿ ರಾಚಯ್ಯ ಜೋಡಿ ರಸ್ತೆಯಲ್ಲಿರುವ ಸಂತ ಪೌಲರ ದೇವಾಲಯದ ಆವರಣದಲ್ಲಿ ನಡೆದ ಸಂತ ಜೋಸೆಫ್ ಶಿಕ್ಷಣ ಸಂಸ್ಥೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಅಬ್ದುಲ್ ಕಲಾಂ ಅವರು ಹೇಳಿರುವಂತೆ ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದಲ್ಲಿ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಬೇಕು. ಆ ಕಡೆ ತುಳಿತಾ ಇದ್ದರೆ ಅವರ ಗುರಿ ಮುಟ್ಟಲು ಸಾಧ್ಯ ಎಂದರು. ಸಂತ ಜೋಸೆಫ್ ಶಾಲೆ ಒಂದು ಹೆಮ್ಮೆಯ ವಿಚಾರ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪನೆಯಾಗಿದ್ದು, ಸುಮಾರು ಎಪ್ಪತ್ತು ವರ್ಷಗಳ ಸುದೀರ್ಘ ಇತಿಹಾಸದಲ್ಲಿ ಚಾಮರಾಜನಗರದಲ್ಲಿ ಲಕ್ಷಾಂತರ ಜನರ ಬದುಕನ್ನ ಬೆಳಗಿಸಲು ಕಾರಣೀಕರ್ತರಾಗಿರುವ ಸಂಸ್ಥೆಯಾಗಿದೆ. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ವಿದೇಶಗಳಲ್ಲಿ ನೌಕರಿಯಲ್ಲಿರುವುದು ತುಂಬಾ ಸಂತಸವಾಗಿದೆ. ಈ ಸಂಸ್ಥೆಯು ತುಂಬಾ ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಕೋರಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಮಾತನಾಡಿ, ಪೋಷಕರು ಕಾನೂನು ಪಾಲಿಸಬೇಕು. ತಮ್ಮ ಮಕ್ಕಳಿಗೆ ಹದಿನೆಂಟು ವರ್ಷ ತುಂಬುವ ತನಕ ಬೈಕ್, ಕಾರನ್ನ ಚಾಲನೆಗೆ ಕೊಡಬಾರದು. ತಾವು ಕೂಡ ಬೈಕ್ ಓಡಿಸುವಾಗ ಹೆಲ್ಮೆಟ್, ಕಾರು ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಧರಿಸಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಸಂತ ಜೋಸೆಫ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಜರ್ಸಿ ಮರ್ಲಿನ್ ಮಾತನಾಡಿ, ನಮ್ಮ ಸಂಸ್ಥೆಯು ಗುಣಾತ್ಮಕ ಶಿಕ್ಷಣವನ್ನ ಮಕ್ಕಳಿಗೆ ಕಲಿಸುತ್ತದೆ. ಪೋಷಕರ ಸಹಕಾರದಲ್ಲಿ ನಮ್ಮ ಸಂಸ್ಥೆಯು ಉತ್ತಮ ರೀತಿಯಲ್ಲಿ ಬೆಳೆಯುತ್ತಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ತುಂಬಾ ಅವಶ್ಯಕವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಚೂಡಾ ಆಯುಕ್ತ ಎಚ್ವಿ ಸೀಮಾ, ಚರ್ಚ್ ಫಾದರ್ಗಳಾದ ಸಿ ಅಂತೋಣಪ್ಪ, ಅಂತೋಣಿರಾಜು, ಸುಪೀರಿಯರ್ ಆದ ಲೀನಾ ಜ್ಯೋತಿ ಜೋಸೆಫ್, ಪ್ರಾಂಶುಪಾಲ ಪ್ರಭಾಕರ್, ನಗರಸಭಾ ಮಾಜಿ ಸದಸ್ಯೆ ಕುಮುದ ಕೇಶವಮೂರ್ತಿ, ಸಿಆರ್ಪಿ ಶಿವಕುಮಾರ್, ಹಿತೈಷಿಗಳಾದ ಅತಿಫ್ ಜಾನ್ ಗಿಲ್ಬರ್ಟ್, ಶಾಲೆಯ ಶಿಕ್ಷಕರು, ಪೋಷಕರು ಭಾಗವಹಿಸಿದ್ರು. ವಿದ್ಯಾರ್ಥಿ ಚರಿತಾ ಎನ್ ತಂಡ ನಡೆಸಿಕೊಟ್ಟ ಸ್ವಾಗತ ನೃತ್ಯ ಹಾಗೂ ವಿವಿಧ ತರಗತಿಯ ಮಕ್ಕಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರೇಕ್ಷಕರ ಗಮನ ಸೆಳೆಯಿತು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, prajapower TV, ಚಾಮರಾಜನಗರ.
ಸಂಸ್ಥೆ ಈ ನಿಮ್ಮ ಊರಿನಲ್ಲಿ ಕಟ್ಟಿ ಬೆಳೆಯಲಿಕ್ಕೆ ಶಿಕ್ಷಕರು, ಇಲ್ಲಿಯ ಪೋಷಕರು, ಇಲ್ಲಿಯ ನಾಗರಿಕರೆಲ್ಲರ ಒಂದು ಶ್ರಮ, ಅವರ ಒಂದು ಆಶೀರ್ವಾದದಿಂದ ಇದು ಇನ್ನೂ ಹೆಚ್ಚಿನ ಒಂದು ಎತ್ತರಕ್ಕೆ ಬೆಳೆಯಲಿ. ವಿದ್ಯಾರ್ಥಿಗಳು ಉಪ ನಮ್ಮ ಸಿಸ್ಟರ್ ಅವರು ಹೇಳಿದ್ರು, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಿ ಮಕ್ಕಳಿಗಾಗಿ ಆಸ್ತಿ ಮಾಡಬಾ ಮಾಡಬೇಡಿ ಅಂತೇಳಿ. ಇವತ್ತು ನಿಜ ಜನರೆಲ್ಲರೂ ಜಾಗೃತರಾಗಿದ್ದಾರೆ. ಎಲ್ಲರೂ ಕೂಡ ತಮ್ಮ ಮಕ್ಕಳನ್ನ ಒಳ್ಳೆ ಶಾಲೆಯಲ್ಲಿ ಓದಿಸ್ಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ. ಆದ್ರೆ ವ್ಯತ್ಯಾಸ ಇಷ್ಟೇ, ಮಕ್ಕಳ ಕನಸು ಕಾಣಬೇಕು. ಕಲಾಂ ಅವರು ಹೇಳುವ ಹಾಗೆ ವಿದ್ಯಾರ್ಥಿಗಳ ಕನಸು ಕಾಣಬೇಕು. ನಾನು ಏನಾಗ್ಬೇಕು ಅನ್ನುವುದನ್ನ ಕನಸು ಕಂಡು ಆ ಕನಸಿನೆಡೆಗೆ ಅವರ ತುಡಿತ, ಅವರ ಪ್ರಯತ್ನ ಇದ್ರೆ ಅವ್ರು ಅಂದುಕೊಂಡದ್ದಾಗುತ್ತೆ. ಇವತ್ತು ಉಲ್ಟಾ ಆಗ್ತಾ ಇದೆ ಅದು. ಪೋಷ ಪೋಷಕರು ಕನಸು ಕಾಣ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನ ಇಂಜಿನಿಯರ್ ಮಾಡ್ಬೇಕು, ಡಾಕ್ಟರ್ ಮಾಡ್ಬೇಕು ಅಥವಾ ಇನ್ನೇನೋ ಮಾಡ್ಬೇಕು ಅಂತ. ಆದ್ರೆ ಮಕ್ಕಳು ಆ ಕನಸನ್ನ ಕಾಣ್ತಾ ಇಲ್ಲ. ಹಾಗಾಗಿ ಪೋಷಕರು ತಾವು ಕಷ್ಟಪಟ್ಟು ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಗೆ ನಮ್ಮ ಮಕ್ಕಳನ್ನ ಸೇರಿಸಿದ್ದಾರೆ. ವಿದ್ಯಾರ್ಥಿಗಳೆಲ್ಲ ತಾವೆಲ್ಲ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಟುಕೊಂಡು ಶಿಕ್ಷಕರು ತೋರಿಸಿದಂತ ಮಾರ್ಗದರ್ಶನದಲ್ಲಿ ಕಠಿಣ ಪರಿಶ್ರಮವನ್ನು ಹಾಕಿ ಮುನ್ನಡೆಯಿರಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ, ನೀವು ಅಂದುಕೊಂಡಂಥದ್ದು ಸಾಧ್ಯ ಆಗುತ್ತೆ ಅಂತೇಳಿ ಆಶಿಸ್ತಾ ಇಲ್ಲಿ ಕರೆಸಿ ಮಾಡುವುದಿಲ್ಲ. ಸಾಂಪ್ರದಾಯಿಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವುದರಿಂದ ಒಂದೆರಡು ಮಾತುಗಳನ್ನಾಡಿ ನಾನು ಮುಗಿಸ್ತೇನೆ. ನನಗೆ ಈ ಸಂಸ್ಥೆಯವರು ಬಂದು ನೀವು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕರೆದಾಗ ಬಹಳ ಸಂತೋಷದಿಂದ ಒಪ್ಕೊಂಡು ಬಂದೆ. ಕಾರಣ ಏನಂದ್ರೆ, ನಾವು ಗ್ರಾಮೀಣ ಹಿನ್ನೆಲೆಯಿಂದ ಬಂದಂತವರು, ನಮ್ಮ ತಂದೆ ತಾಯಿಗಳು ಅಕ್ಷರವಂತರಲ್ಲ. ಆದ್ರೆ ನಾವು ಇವತ್ತು ಏನಾಗಿದ್ದೀವೋ ಇದೆಲ್ಲ ನಮ್ಗೆ ಶಿಕ್ಷಣ ಕೊಟ್ಟಂತ ಶಿಕ್ಷಕರ ಒಂದು ಮಾರ್ಗದರ್ಶನದ ಫಲ. ಹಾಗಾಗಿ ನನಗೆ ಯಾವಾಗಲೂ ಕೂಡ ಶಿಕ್ಷಕರು, ಶಿಕ್ಷಣವನ್ನ ಕೊಡ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಇವು ಯಾವತ್ತೂ ನಮಗೆ ಪ್ರಾತಸ್ಮರಣೀಯವಾದಂಥವುಗಳು. ಹಾಗಾಗಿ ಈ ಒಂದು ಶಿಕ್ಷಣ ಸಂಸ್ಥೆಯವರು ನನ್ನನ್ನು ಕರೆದಿದ್ದಾರಲ್ಲ ಅಂತೇಳಿ ಸಂತೋಷದಿಂದ ನಾನು ಇಲ್ಲಿ ಬಂದು ನಿಮ್ಮ ಜೊತೆ ಇದ್ದೀನಿ. ಈ ಶಾಲೆ ಒಂದು ಹೆಮ್ಮೆಯ ವಿಚಾರ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪನೆಯಾದಂತಹ ಒಂದು ಸಂಸ್ಥೆ, ಸುಮಾರು ಎಪ್ಪತ್ತು ವರ್ಷಗಳ ಸುದೀರ್ಘ ಇತಿಹಾಸದಲ್ಲಿ ಚಾಮರಾಜನಗರದಲ್ಲಿ ಅನೇಕ ಜನರ, ಲಕ್ಷಾಂತರ ಜನರ ಬದುಕನ್ನ ಬೆಳಕಾಗ್ಲಿಕ್ಕೆ ಕಾರಣಕರ್ತವಾಗಿರ್ತಕ್ಕಂಥ ಸಂಸ್ಥೆ. ಇಲ್ಲಿ ಕಲ್ತಂತವರು ನಾವು ನೀವೆಲ್ಲ ನೋಡಿದ್ವಿ ಆನ್ಯುವಲ್ ಡೇದು ಅವ್ರದ್ದು ಪ್ರೋಗ್ರೆಸ್.
Doctor Jessie Merlin S L M I ಅವರೇ, ವೇದಿಕೆಯ ಮೇಲೆ ಉಪಸ್ಥಿತ ಇರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಗಣ್ಯರೇ, ಸಾರ್ವಜನಿಕರೇ, ಮಾಧ್ಯಮದ ಮಿತ್ರರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ವಂದನೆಗಳನ್ನ ಸಲ್ಲಿಸ್ತಾ, ನೀವು ಎಲ್ಲರೂ ಪೇರೆಂಟ್ಸ್ ಮತ್ತೆ ಮಕ್ಕಳು ಎಲ್ಲ ನಿಮ್ಮ ಕಲ್ಚರಲ್ ಆಕ್ಟಿವಿಟೀಸ್ ಅನ್ನ ನೋಡ್ಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದೀರಿ ಅಂತ ಗೊತ್ತು. ಅದಕ್ಕೆ ನಾನು ಎಲ್ಲರ ಹೆಸರು ಹೇಳಕ್ ಹೋಗ್ಲಿಲ್ಲ. ಎಲ್ಲರ ಹೆಸರು ಹೇಳ್ತಾ ಹೋದ್ರೆ ತುಂಬಾ ಜಾಸ್ತಿ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಮಾತನ್ನ ತುಂಬಾ ಕಡಿಮೆ ಮಾಡ್ಬಿಟ್ಟು ಕೇವಲ ಒಂದು ಎರಡ್ ಮೂರು ನಿಮಿಷದಲ್ಲೇನೆ ಮುಗಿಸ್ತೇನೆ. ಈಗ ಎಕ್ಸಾಮ್ ಬರೀತೀರಲ್ಲ ನೀವೆಲ್ಲ, ಆ ಎಕ್ಸಾಮ್ ಬರೆಯುವಾಗ ಟೈಮ್ ಇದ್ರೆ ತುಂಬಾ ವಿವರಣಾತ್ಮಕವಾಗಿ ಬರೀತೀರಲ್ವಾ? ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಬುಲೆಟ್ ಪಾಯಿಂಟ್ಸ್ ಆ ತರ. ನಾನು ಕೂಡ ಬುಲೆಟ್ ಪಾಯಿಂಟ್ಸ್ ಅಲ್ಲೇನೆ ನಿಮ್ಗೆ ಆ, ಒಂದೆರಡು ಮಾತುಗಳನ್ನ ಹೇಳಕ್ಕೆ ಬಯಸ್ತೇನೆ. ಈಗ ಆಲ್ರೆಡಿ ಈಗ ಆಲ್ರೆಡಿ ಮ್ಯಾಮ್ ಹೇಳಿದ್ರು ಶಿಕ್ಷಣ ಎಷ್ಟು ಮುಖ್ಯ ಅಂತ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಶಿಕ್ಷಣಕ್ಕೆ ತುಂಬಾ ಆದ್ಯತೆ ಇದೆ. ಅದಕ್ಕೇನೆ ನೀವು ಯಾರ್ಯಾರು ಧೀಮಂತ ನಾಯಕರು ಅಂತ ನಾವೆಲ್ಲ ಗುರುತಿಸ್ತೀವಲ್ವಾ, ಅವರೆಲ್ಲರೂ ಕೂಡ ಅಂದ್ರೆ ರಾಷ್ಟ್ರ ನಾಯಕರುಗಳು ಎಲ್ಲರೂ ಕೂಡ ಶಿಕ್ಷಣಕ್ಕೆ ತುಂಬಾ ಮಹತ್ವವನ್ನ ಕೊಟ್ಟಂತದ್ದು. ಹಾಗಾಗಿ ಮಕ್ಕಳು ಶಿಕ್ಷಣವನ್ನ ಒದಗಿಸುವಂತ ಒಂದು ಒಳ್ಳೆ ಕೆಲಸವನ್ನ ಯಾರು ಮಾಡಿದ್ರು ಕೂಡ ಅದು ವಿದ್ಯಾದಾನ. ಅದಕ್ಕೇನೆ ದಾನ ದಾನ ಅಂತ ಹೇಳಿ ಅದನ್ನ ಕರೀತಾರೆ. ಅಂತ ಒಂದು ವಿದ್ಯೆಯನ್ನ ಚಾಮರಾಜನಗರದ ಮಕ್ಕಳಿಗೆ ಒಂದು ಶ್ರೇಷ್ಠ ಗುಣಮಟ್ಟದಲ್ಲಿ ಕೊಡ್ಲಿಕ್ಕೆ ಸೆಂಟ್ ಜೋಸೆಫ್ಸ್ ಇನ್ಸ್ಟಿಟ್ಯೂಷನ್ ಪ್ರಯತ್ನ ಪಡ್ತಾ ಇದೆ. ಅವರ ಈ ಪ್ರಯತ್ನ ಸಫಲ ಆಗ್ಲಿ. ಮತ್ತೆ ನೀವು ಚಾಮರಾಜನಗರದಲ್ಲಿ ಇರ್ತಕ್ಕಂಥ ಮಕ್ಕಳು ಯಾವ ಜಿಲ್ಲೆಯಲ್ಲಿ ಓದಿರುವ ಮಕ್ಕಳಿಗೂ ಕಡಿಮೆ ಇರದಂತೆ ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಶಿಕ್ಷಣವನ್ನ ಪಡೆದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಹೆಸರನ್ನ ಪಡ್ಕೊಳ್ಳುವಂತಾಗ್ಲಿ ಅಂತ ಹಾರೈಸ್ತೇನೆ. ಹಾಗೇನೆ ಆ ಈ ಕಾರ್ಯಕ್ರಮಕ್ಕೆ ಮೇಡಮ್ ಅವರು ಬಂದು.
ಮಕ್ಕಳ ಕಲಿಕೆ, ಮಕ್ಕಳ ಜ್ಞಾನ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಉತ್ಪತ್ತಿಯಾಗುವಂತಹ ಒಂದು ಸ್ಥಳ ಅಂತ ಹೇಳಿದ್ರೆ ಅದು ಒಂದು ಶಾಲೆ. ಅಂತ ಒಂದು ಶಾಲೆಯಲ್ಲಿ ಮಕ್ಕಳನ್ನು ಓದಿಸ್ತಾ ಇದ್ದೀರಾ, ನಮ್ಮ ಮೇಲೆ ನಂಬಿಕೆಯನ್ನು ಇಟ್ಟಿದ್ದೀರಾ. ಆದ್ರಿಂದ ನಿಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಲು ಖಂಡಿತವಾಗಿಯೂ ಸಿದ್ಧರಾಗಿದ್ದೇವೆ ಮತ್ತು ಸಿದ್ಧರಾಗಿರೋದು ಮಾತ್ರವಲ್ಲ, ಕೊಡುತ್ತಲೇ ಬಂದಿದ್ದೇವೆ. ನನ್ನ ಪ್ರೀತಿಯ ಪೋಷಕರೇ, ಯಾವಾಗ ತಂದೆ ತಾಯಿಗಳು, ಶಾಲೆಯ ಶಿಕ್ಷಕ ವೃಂದದವರು ಮತ್ತು ಮಕ್ಕಳು ಸೇರಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಭವಿಷ್ಯಕ್ಕಾಗಿ ದುಡಿತೇವೋ ಆಗ ಮಾತ್ರ ಮಕ್ಕಳಲ್ಲಿ ಒಂದು ಬೆಳವಣಿಗೆ ಸಾಗಲು ಸಾಧ್ಯ. ಎಲ್ಲರೂ ನಾವು ಕೈಜೋಡಿಸಿಲ್ಲ ಅಂತ ಹೇಳಿದ್ರೆ ಮಕ್ಕಳ ಭವಿಷ್ಯ ಅಂತಹ ಬೆಳವಣಿಗೆ, ಅಂತಹ ಸಾಧನೆ ಆಗಲಿಕ್ಕೆ ಸಾಧ್ಯವಿಲ್ಲ. ಯಶಸ್ಸಿನ ಹಿಂದೆ ಯಾವಾಗಲೂ.